ಬಿಗ್ ಬಾಸ್ ಅಲ್ಲಿದ್ದಾಗ ಪ್ರತಿ ವಾರ ನಿಮ್ಮಿಂದ ಸುಮಾರಷ್ಟು ಆ, ಏನು ವಿಷಯಗಳನ್ನ ವಾರಾಂತ್ಯದಲ್ಲಿ ನೀವು ಹೇಳಿದ್ದನ್ನೆಲ್ಲ ಕೇಳಿ ತುಂಬಾ ಆ, ತಿದ್ಕೊಂಡಿದ್ದೀನಿ. ಅದಾದ್ಮೇಲೆ ವಿನ್ನರ್ ಅಂತ ನಾನು ಕೈ ಹಿಡಿದು ಎತ್ತಿದ್ದೀನಿ. ಇವತ್ತು ನನ್ನ ಸಿನಿಮಾದ ಮತ್ತೆ ನನ್ನ ರೀಇಂಟ್ರೊಡಕ್ಷನ್ ಅಂತಾನೆ ಅನ್ಕೋಬಹುದು. ಆ, ಇದಕ್ಕೆ ನೀವು ಬ್ಯಾಕ್ ಸಪೋರ್ಟ್ ಆಗಿ ಬಂದಿದ್ದೀರಿ. Come here to support us. Thank you so much, means a lot. ಇದು ಪದಗಳಲ್ಲಿ ನಿಜವಾಗ್ಲೂ ಹೇಳೋದಕ್ಕಾಗಲ್ಲ, ಯಾಕಂತಂದ್ರೆ ನಿಮ್ಗೆ ಆಕ್ಚುಲಿ ನಾನು ಸುಮಾರು ದಿನದಿಂದ ತುಂಬಾ ಕಾಟ ಕೊಟ್ಟಿದ್ದೀನಿ. ಒಂದು thanks, ಕಾಟ ಕೊಟ್ಟಿರೋದಕ್ಕೆ ರಿಯಲಿ ಸಾರಿ. ಅಂಡ್ ಸರ್, ಸುಮಾರು ವರ್ಷಗಳಿಂದ ನಿಮ್ಮೆಲ್ಲ ಸಿನಿಮಾಗಳನ್ನ ನೋಡಿ ಆ, ಬಂದಿದೆ, ತುಂಬಾ ಕಲ್ತಿದ್ದೀನಿ. ಆಕ್ಚುಲಿ ಇವತ್ತು ಕೂಡ I follow your style sir. ನಿಮ್ ನೀವು ಕೊಟ್ಟಿರೋ ಜಂಪ್ ಸೂಟ್ನೇ ಹಾಕೊಂಡ್ ಬಂದೆ ಬಿಗ್ ಬಾಸ್ ಅಲ್ಲಿ ಕೊಟ್ಟಿರೋದು.
That is very sweet.
And thank you so much sir. ನಂಗೆ ಹೆಚ್ಚು ಮಾತು ಅಂದ್ರೆ ಏನು ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ, ಆ, ಮಾತೇ ಹೊರಡ್ತಿಲ್ಲ. ಯಾಕಂತಂದ್ರೆ ಸುದೀಪ್ ಸರ್ ನಮ್ಮ ಸಿನಿಮಾದ ಹೀರೋ ಇಂಟ್ರೊಡಕ್ಷನ್ಗೆ ಬರ್ತಾರೆ ಅಂತಂದ್ರೆ ಅದು ಸಣ್ಣ ವಿಷಯ ಅಲ್ವೇ ಅಲ್ಲ. ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ಸರ್ ಯಾವಾಗ್ಲೂ ನನ್ನ ಮೇಲೆ ಹೀಗೆ ಇರಲಿ. ಅಂಡ್ ಇವತ್ತು ಫಾದರ್ಸ್ ಡೇ, ಫಾದರ್ಸ್ ಡೇ ದಿನ ಅದು ಒಂದು special event actually. Father's Day ದಿನ RAMARASA ನನ್ನ ಸಿನಿಮಾ ಇನ್ನು ಅನೌನ್ಸ್ ಆಗ್ತಿರೋದು, ಅದ್ರ ಜೊತೆಗೆ ಸುದೀಪ್ ಸರ್ ಬಂದಿರೋದು, ನನ್ನ ತಾಯಿ ನನ್ನ ತಂಗಿ ಆ, ಇಬ್ರು ಇಲ್ಲೇ ಇದ್ದಾರೆ, ಅವ್ರು ಬಂದಿರೋದು, ನನ್ನ ಫ್ರೆಂಡ್ಸ್ ಎಲ್ಲ ಇಲ್ಲೇ ಇದ್ದಾರೆ. Sir, thank you so much coming ಎಲ್ಲರಿಗೂ. And Guru sir, thank you for casting me in this film. And Giri sir ಬಗ್ಗೆ ಆಕ್ಚುಲಿ ಹೇಳಬೇಕು, ಅವ್ರಿಗೆ ಸಿನಿಮಾದ ಬಗ್ಗೆ ಸಿನಿಮಾ ಬಗ್ಗೆ ತುಂಬಾ ಕ್ಲಾರಿಟಿ ಇದೆ, ಏನ್ ಮಾಡ್ತಿದ್ದಾರೆ ಅನ್ನೋ ಒಂದು ಆ, ಒಂದು ಕ್ಲಾರಿಟಿ ಇದೆ. ಅಂಡ್ ಪ್ರತಿಯೊಂದು ಸೀನ್ ಮಾಡ್ಬೇಕಾದ್ರೂ ನಾನು ತುಂಬಾ ಪ್ರಶ್ನೆಗಳನ್ನ ಕೇಳ್ತೀನಿ ಅವರಿಗೆ. ಅಂದ್ರೆ ಇದ್ ಹೀಗಿದ್ರೆ ಹೇಗೆ, ಹೀಗಿದ್ರೆ ಹೇಗೆ ಅಂತ ಅವ್ರನ್ನ ಪ್ರಶ್ನೆ ಮಾಡ್ತಾ ಇರ್ತೀನಿ. ಸೊ ಸೊ that ಹೇಗೆ ಎಷ್ಟು ಎಷ್ಟು ಮಟ್ಟಿಗೆ ಕ್ಲಿಯರ್ ಆಗಿದೆ ಅಂತ ನನಗೆ ಗೊತ್ತಾಗುತ್ತೆ ಅಂತ. ಸೊ ಗಿರಿ ಸರ್ ಅವರೊಂದು ಪ್ರತಿಯೊಂದು ಸೀನ್ನಲ್ಲೂ ತುಂಬಾ ಕ್ಲಿಯರ್ ಆಗಿ ಅವ್ರು ಶೂಟ್ ಮಾಡ್ತಾರೆ. ಸೊ ಐದ್ ಆರು ದಿನ ಶೂಟ್ ಮಾಡಿದ್ವಿ. So it's an honour to work with you sir, and thank you for casting me in this sir. Thank you ಎಲ್ಲರಿಗೂ, thank you so much.
Thank you so much. ದಯವಿಟ್ಟು ಆದವರೆಲ್ಲ ಸ್ಟೇಜ್ ಕ್ಲಿಯರ್ ಮಾಡಿ. ಸಾಕು ಸಾಕು ಸಾಕು.